ಯಾದಗಿರಿ ನಗರದಲ್ಲಿ ಮೆಕ್ಯಾನಿಕರು ಮತ್ತು ಮಾಲೀಕರ ಕಚೇರಿಯಲ್ಲಿ ಇವತ್ತು ಜಾಗೃತಿ ಸಭೆ ನಡೆಸಲಾಯಿತು. ಆ ಸಭೆಯಲ್ಲಿ ನಂದು ಒಂದು ನಿರ್ಧಾರ ಏನದಂದ್ರೆ, ಈ ಹಿಂದೆ ಏನೋ ಬೈಕ್ ರ್ಯಾಲಿ ಮುಖಾಂತರ ಏನದ ಆ ಬೈಕ್ ರ್ಯಾಲಿ ಮುಖಾಂತರ ಮತ್ತು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿತ್ತು. ಈ ಹಿಂದೆ ಏನದಂದ್ರೆ ಅವ್ರಿಗೆ ಏನದ ಆಟೋ ನಗರ ಮಾಡ್ಬೇಕಂತಕ್ಕಂಥದ್ದು ಅವರ ಮೆಕ್ಯಾನಿಕರು ಮತ್ತು ಮಾಲೀಕರ ಬೇಡಿಕೆ ನೀಡಲಾಗಿತ್ತು. ಇಲ್ಲಿವರೆಗೆ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಂಗಾಗಿ ಈಗ ಏನದ ಸ್ಥಳೀಯ ಶಾಸಕರಿಗೆ ಮತ್ತು ಸಚಿವರ ಗಮನಕ್ಕೆ ತಂದು ಮುಂದ ಮುಂದಿನ ಹೋರಾಟಕ್ಕಾಗಿ ಏನದಂದ್ರೆ ರೂಪುರೇಷೆಗಳನ್ನು ಮಾಡಲಾಯಿತು. ಮತ್ತು ಮೆಕ್ಯಾನಿಕರು ಏನಾದ್ರು ತಮ್ಮ ಮಕ್ಕಳಿಗೆ ಉನ್ನತ ಉತ್ತಮವಾಗಿ ಶಿಕ್ಷಣ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಅವರಿಗೆ ಆಸ್ತಿ ಮಾಡೋದಕ್ಕಿಂತ ಶಿಕ್ಷಣ ಕೊಡಿಸಿ ಶಿಕ್ಷಣನೇ ಆಸ್ತಿಯನ್ನಾಗಿ ಮಾಡ್ಬೇಕಂತಕ್ಕಂಥದ್ದು ಜಾಗೃತಿ ಮೂಡಿಸಲಾಯಿತು. ಉದ್ದೇಶ ಏನು ಮಾಡೋದಂದ್ರೆ, ಇವತ್ತು ನಾನು ಸ್ಟ್ರೈಕ್ ಯಾಕೆ ಮಾಡಿ, ನಾನು ಸ್ಟ್ರೈಕ್ ಮಾಡಿದ ಮ್ಯಾಗ ಒಂಬತ್ತು ಲಕ್ಷ ಬಂತು, ಒಂದು ಕೋಟಿ ನಲವತ್ಮೂರು ಲಕ್ಷ ಕೊಡಿಸಿದೆ ಹೋರಾಟ ಮಾಡಿ. ನಾ ಕೋಟಿ ತಿರುಗಾಡಿದೆ, ಒಬ್ರು ಬೇಲ್ ಕೊಡಲಿಲ್ಲ. ಅದು ಹದಿನಾಲ್ಕು ಮಂದಿ ಮೇಲೆ ಕೇಸ್ ಮಾಡಿಲ್ಲ ನಾನು. ಹದಿನಾಲ್ಕು ಮಂದಿ ಮೇಲೆ ಕೇಸ್ ಮಾಡಿದ್ರೆ ನಾ ಏನು ತಪ್ಪು ಮಾಡಿಲ್ಲ, ರೋಡ್ ಬಂದ್ ಮಾಡಿ ಯಾರಿಗೂ ಬಸ್ಸಿಗೆ ಬೆಂಕಿ ಹಚ್ಚಿಲ್ಲ ಇಲ್ಲ. ಸಿಂಪಲ್ ಅವ್ರು ಅನ್ಯಾಯ ಆದ ಕೊಡ್ಬೇಕಂದ್ರೆ ಮತ್ತೆ ಅವ್ರಿಗೆ ಪರಿಹಾರ ಬಂತು. ಎಷ್ಟು ಅವ್ರಿಗೆ ಪರಿಹಾರ ಕೊಡಿಸಿದೆ, ಅದು ಕೊಡಿಸಿದೆ, ಅದು ಪಾಣಿ ತೊಗೊಂಡು ನಾ ತಿರುಗಿದೆ. ಕೋರ್ಟ್ಗೆ ಹೋದೆ, ಕೋರ್ಟ್ಗೆ ಹೋದ ಜಡ್ಜ್ ಏನಂದ್ರೆ ಇದು ಏನಿಲ್ಲ ಬಿಡ್ರಿ, ನಮ್ದು ಐನೂರು ರೂಪಾಯಿ ಫೈನ್ ಕಟ್ಟಿ ಹೋಗ್ರಿ ಅಂತಂದ್ರು. ಇವ್ರು ಹದಿನಾಲ್ಕು ಮಂದಿ ಅಂದ್ರೆ ಹದಿನಾಲ್ಕು ಮಂದಿ ಹದಿಮೂರು ಮಂದಿ ಇದ್ರೆ ಬೇರೆ ಬೇರೆ ಊರವ್ರು. ಅಣ್ಣ ಎಲ್ಲಿ ತಿರ್ಗಾಡೋದಾಗಲ್ಲ ಕೊಟ್ಟು ಅವ್ನು ಏ ಮುಚ್ಚಿ ಜನ ಕಟ್ಟಿದ್ರ ನಾವು ಕೇಸ್ ಒಪ್ಕೊಂಡಂಗೆ ನಾವು ತಪ್ಪೇ ಮಾಡಿಲ್ಲ, ಕೇಸ್ ಲಾಡಸ್ತೀನಿ ನೀವು ಸುಮ್ಮ ಬರೀ ನಾ ಕೊಡ್ತೀನಿ. ಒಂದ್ ಲಕ್ಷ ಅರವತ್ಮೂರು ಸಾವಿರ ನಾ ಖರ್ಚು ಮಾಡಿದ. ಖರ್ಚು ಮಾಡಿದ ಕೇಸ್ ಗೆದ್ದೆ. ಸುಳ್ಳು ಕೇಸ್ ಅಂತ ಪಿ ಎಸ್ ಐ ಕೇಳಿದ್ರು, ಇವು ಹದಿನಾಲ್ಕು ಮಂದಿ ಮೇಲೆ ನೀನೇ ಕೇಸ್ ಮಾಡಿದೆ ನಮ್ದು. ಹೌದು, ಲಾಸ್ಟಿಗೆ ಹಾ ಹದಿನಾಲ್ಕು ಮಂದಿ ನೀನೇ ಚಾರ್ಜ್ ಶೀಟ್ ಮಾಡಿದೆ, ನಾನೇ ಚಾರ್ಜ್ ಶೀಟ್ ಮಾಡಿದೆ. ಅಂದ್ರೆ ಎಲ್ಲರೂ ಇಡ್ಲಕ್ ಹೋದ್ರಂತ ಇಡ್ಲಕ್ ಹೋದ್ರೆ ಎಲ್ಲರೂ ಒಡೆ ಹೋದ್ರು. ಇವ್ರು ಹದಿನಾಲ್ಕು ಮಂದಿ ಸಿಕ್ಕಾರ, ನಾವು ಸಿಕ್ಕಿಲ್ಲ, ನಮ್ಗೆ ಗೊತ್ತಿಲ್ಲ. ಕೇಸ್ ಮಾಡಿ ಒಮ್ಮೆಲೆ ಕೋರ್ಟ್ಲಿಂತ ಚಾರ್ಜ್ ಶೀಟ್ ಆದ್ಮೇಲೆ ನೋಟಿಸ್ ಬರ್ತಾ ಅವತ್ತು ಗೊತ್ತಾಗಲ್ಲ ಅಂತ ಗೊತ್ತಿಲ್ಲ ಅಂತ ಒಳಗೆ ರಾಜಕೀಯ ಒತ್ತಡಕ್ಕೆ ಮಾಡ್ಯಾರ ಅವ್ರು. ಕೇಸ್ ಒತ್ತಡಕ್ಕೆ ಮಾಡಿ ಮಾಡಿದ್ರು. ಮಾಡಿದ ಮ್ಯಾಗ ಇವತ್ತು ಒಬ್ಬೇ ಮನುಷ್ಯ ಸತ್ನಾರ ಅವ್ರ ಮನೆಗೆ ಹೋಗಿ ಭೇಟಿ ಹಾಕಿ ಐವತ್ತು ಸಾವಿರ ಕೊಟ್ಟರು. ಸಾಂತ್ವನ ಹೇಳಿ ಧೈರ್ಯ ಹೇಳ್ತಾರೆ. ಈಗಿನ ಕಾಲದಾಗ ಹದಿಮೂರು ಮಂದಿ ದೊಡ್ಡ ಘಟನೆ ಆಗ್ಯದ, ಯಾರು ಹೋಗಲ್ಲ ಅಲ್ಲಿ. ಅಲ್ಲಿ ಗೆದ್ದು ನಲವತ್ತು ವರ್ಷ ರಾಜಕೀಯ ಮಾಡಿದ್ರೆ ಹೋಗಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ಅದನ್ನ ಇದನ್ನ ನಾ ಕೈಲಿಂದ ಖರ್ಚು ಮಾಡಿ ಗೆದ್ದೆ, ಕೇಸ್ ಗೆದ್ದೆ. ಅದು ಕಡಿ ಪಿ ಎಸ್ ಐ ಹೇಳಿ ಹದಿಮೂರು ಮಂದಿಗೆ ಏನದ ನಿನಗೂ ರಾಜಕೀಯ ಒತ್ತಡ ಅಂತ ಬೇಕಂತ ಮಾಡಿದಿ, ಅಥವಾ ಎಕಡೆ ಓಡಾಡ್ತಾನ, ಅದ್ ಹೆಸರು ಖರಾಬ್ ಮಾಡ್ಬೇಕು, ಅದು ಮಾಡಿದ ಹಿಂಗ ಆತಂತ ಹೇಳಿ ಮಾಡಿದ್ರಿ ನೀವು ಅಂತ. ಇಲ್ರಿ, ನಾವು ಹಂಗೆ ಮಾಡಿದಲ್ಲ, ಕರೆಕ್ಟ್ ಇಲ್ಲ. ಹದಿನಾಲ್ಕು ಮಂದಿ ನೀ ಸಾಬ್ ಒಲಿ ಸಾಬ್ ತಂದೆ ಹೆಸರು ಗೊತ್ತಿಲ್ಲ, ಶಾಣಪ್ಪ ಶಾಣಪ್ಪ ಇಲ್ಲ, ನಬಿ ನಬಿ ತಂದೆ ಹೆಸರು ಗೊತ್ತಿಲ್ಲ. ಚಾರ್ಜ್ ಶೀಟ್ ಮಾಡ್ಯಾರ ಕುಂತಾನ. ಒಬ್ರ ಹೆಸರು ಹೇಳ್ಬಿಡು, ಹದಿಮೂರು ಮಂದಿ ಒಬ್ರ ಹೆಸರು ಹೇಳ್ಬಿಡು, ಅವ್ರು ಯಾರು ಶಾರ್ಟ್ ಹುಡುಗ ಹೇಳ್ತೆ, ಯಾವ್ದು ಹೇಳ್ತಿ ಹೇಳ್ಬಿಡು ಅಂದ್ರೆ ಯಾರ ಹೆಸರು ಹೇಳಲ್ಲ, ತೆಲುಗು ಇಲ್ಲ ಗತಿ ಇಲ್ಲಲ್ಲ. ಜಡ್ಜ್ ಅಂದ್ರು ಇನ್ಫ್ಲೂಯೆನ್ಸ್ ಹೊರ ನಡೆ ಅಂತ.
ನೋಡ್ರಿ, ಯಾವ್ದು ಹಣೆ ಬರ್ದ ಏನು ಬರ್ದು ತಾತ ಹಚ್ಕೊಂಡ್ರ ಇಲ್ಲ ನೋಡ್ರಿ. ಅವ್ರು ಯಾಕೆ ಕೇಳಕತ್ತಾರ ನೋಡ್ರಿ, ನಿಮ್ಮ ತಾತಿನ ಹಚ್ಕರಿ, ನಿಮ್ಮ ಮನೆ ಬರ ಹಚ್ಕರಿ ಅಂತ ಯಾರು ಕೇಳಕ್ ರೆಡಿ ಇಲ್ಲ.
पूरे मिले तो ताकत। एक लकड़ी को हम तोड़ सकते, भारे को तोड़ सकते क्या? एक लकड़ी बच्चा भी तोड़ता, भारे को तोड़ सकते हैं अपन? फिर हम भारा बने तो मजबूती आती है। को बने हैं वो लेको नहीं जा रहे। अब फूटे तो क्या है, कहीं अब नाम नहीं बोलता, हमें कोई फोन करो क्या भाई पैसे है क्या, खा को बैठे हमारे, खाली फुकट का खाने दावत हम जा रहे हैं। डाल को बनाएंगे। अब फिर म्यूनसिपालिटी लाइसेंस और लेबर कार्ड बनाने के उसमें हिसाब में तो क्या आगे बनेंगे।
ಗೊತ್ತಾಗ್ತದೆ.
ಸಣ್ಣ ಪುಟ್ಟ ಏನದು ಅವ್ರು ತಿದ್ದುಪಡಿ ಮಾಡ್ಲಕ್ಕೆ ಅನುಕೂಲ ಆಗ್ತದೆ. ಈಗ ಗ್ಯಾರೇಜ್ ಹೆಂಗ್ ಟೈರ್ ಒಂದೇ ಸಲ ರಿಲೈಸ್ಮೆಂಟ್.
ನಾ ಹೇಳೋದು ಇಷ್ಟೇ, ನಾಲ್ಕು ವರ್ಷ ಆಯ್ತು ಸಂಘ ಮಾಡಿ. ನಮ್ಮ ಮಕ್ಕಳ ಸಲಗ, ಎಲ್ಲ ವಿದ್ಯೆ ಸಲಗ, ನಮ್ಮದು ನಮ್ಮ ಎಲ್ಲ ನಮ್ಮ ಕೆಲಸದ ಅನಿವಾರ್ಯ ಎಲ್ಲ ಏನೇನು ಆದಾಯ ಏನು ಹೇಳೋದು. ಸ್ವಲ್ಪ ನಮ್ಮ ಅಧ್ಯಕ್ಷ ಅವರು, ನಮ್ಮ ಕಾರ್ಯದರ್ಶಿ ಸರು, ಎಲ್ಲರೂ ಎಲ್ಲ.